ಮಾತೆರೆಗ್ಲ ಆಟಿ ಅಮಾವಾಸ್ಯೆದ ಎಡ್ಡೆಪ್ಪುಲು. ಆಟಿ ಅಮಾವಾಸ್ಯೆದ ದುಂಬುನಾನಿ ಪೋದು ಪಾಲೆದ ಮರಕ್ ಕೈ ಮುಗಿದು ಎಲ್ಲೆ ಯಾನ್ ಪಾಲೆದ ಕೆತ್ತೆ ಪತ ಪೋಯೆರೆ ಬರ್ಪೆ ಅಂದ್ ಕೈ ಮುಗಿದು ಬರ್ಪೆರಿಗೆ. ಉಂದುವೇ ತೂಲೆ ಪಾಲೆದ ಮರ. ದುಂಬುದ ಕಾಲಡ್ ಈ ಮರ್ತ್ಗ್ ಜಾಸ್ತಿ ಪ್ರಾಶಸ್ತ್ಯ ಕೊರೊಂದಿತ್ತೆರ್. ಮರಿಯಲಡ್ ಬರ್ಪುನ ಒವ್ವೇ ಒಂಜಿ ರೋಗ ಆಯಿನಂಚಿನ ಜ್ವರ, ಶೀತ ಅಂಚನೆ ಪುರಿ ಇಂಚಿನ ಒವ್ವೇ ಒಂಜಿ ಸಮಸ್ಯೆಗ್ಲ ಪರಿಹಾರ ತಿಕ್ಕುಂಡು. ಇತ್ತೆ ನಮ ಪಾಲೆದ ಕೆತ್ತೆನ್ ಕೆತ್ತೊಂದು ಬರ್ಕ. ಪಾಲೆದ ಮರತ ಇರೆ ಎಂಚ ಉಂಡು ತೂಲೆ. ಅಂಚನೆ ಕೈಮಸ್ ದಾದಾನ್ಲ ಇತ್ತಂಡ ಪೋಪುನು ಪನ್ಪುನ ಒಂಜಿ ನಂಬಿಕೆಲ ಉಂಡು. ಪೇಟೆಡ್ ಮಾತ ಪಾಲೆದ ಕೆತ್ತೆ ಕಷಾಯ ಬೊಕ್ಕ ಮೆಂತೆದ ಗಂಜಿಲ ಮಲ್ಪೆರ್. ಆಟಿ ಅಮಾವಾಸ್ಯೆದಾನಿ ಈ ಕಷಾಯ ಪರ್ಂಡ 366 ಬಗೆತ್ತ ಔಷಧಿ ನಮ್ಮ ಬಾಡಿಗ್ ಪೋಯಿನಲೆಕ ಆಪುಂಡು ಪನ್ಪುನ ಒಂಜಿ ತುಳುವೆರ್ನ ನಂಬಿಕೆಲ ಉಂಡು. ಆಟಿ ಅಮಾವಾಸ್ಯೆದ ದಿನದಾನಿ ನಮ ಕಲ್ಲುಟೇ ಗುದ್ದುದು ಐನ ಕೆತ್ತೆನ್ ಪತ ಬರೊಡು ಪನ್ಪೆರ್. ಕತ್ತಿಡ್ ಕೆತ್ತೆರ ಬಲ್ಲಿ ಪನ್ಪೆರ್. ಈ ಕಷಾಯಗ್ ರೋಗ ನಿರೋಧಕ ಶಕ್ತಿ ಅಂಚನೆ ನಂಜು ನಿವಾರಕ ಶಕ್ತಿಲ ಉಂಡು. ಈ ಕಷಾಯಗ್ ಎಡ್ಡೆ ಮುಂಚಿ, ಓಂಕಾಲು ಅತನ ಬೊಳ್ಳುಳ್ಳಿ ಅತನ ಚೂರು ಜೀರಿಗೆ, ಅರಶಿನಲ ಕೆಲವರು ಮಿಕ್ಸ್ ಮಲ್ತೊನುವೆರ್. ಪಾಲೆದ ಕೆತ್ತೆ ಪತ ಬನ್ನಗ ಐಟ್ ಕಲ್ಲು ದದಾನ್ಲ ಅತ್ತಂಡ ದದಾನ್ಲ ಕಜವು ಮಿನಿ ಇತ್ತಂಡ ಐನ್ ಕುಂಟುಡು ಅರಿತೊನ್ಕ. ಇನಿತ ಎನ್ನ ವಿಡಿಯೋ ಲೈಕ್ ಆದಿತ್ತಂಡ ಶೇರ್ ಮಲ್ಪಿ, ಲೈಕ್ ಮಲ್ಪಿ, ಅಂಚನೆ ಸಬ್ಸ್ಕ್ರೈಬ್ಲ ಮಲ್ತೊನ್ಲೆ. ನನಾತ್ ವಿಡಿಯೋ ಮಲ್ಪೆರೆ ಸಪೋರ್ಟ್ಲ ಮಲ್ತೊಂದಿಪ್ಪುಲೆ.